ಶೈನಿಂಗ್ ಬಂದಿದ್ದಿಲ್ಲ.
ಹಾಂ, ಹೋದ್ಸಲ ಎಷ್ಟು ಬದನೆ ಗಿಡ ಮಾಡಿದ್ರಿ ಸರ್?
ಈಗ
ಎಷ್ಟು ಎಕರೆ ಮಾಡಿದ್ರಿ ಹೋದ್ಸಲ?
ಅರ್ಧ ಎಕರೆ ಮಾಡಿದ್ವಿ.
ಅರ್ಧ ಎಕರೆ.
ಈಗ ಅರ್ಧ ಎಕರೆಗೆ ಹಾಕೋವಷ್ಟು ಗೊಬ್ಬರನ ಇದು ಎರಡು ಎಕರೆಗೂ ಹಾಕಿಲ್ಲ ನಾವೀಗ ಅದನ್ನ.
ಹೌದಾ?
ಎರಡು ಎಕರೆಗೂ ಹಾಕಿಲ್ಲ.
ಹಾಕಿಲ್ಲ.
ಅವಾಗ ಹೆಂಗಿತ್ತು ಗಿಡದ ಡೆವಲಪ್ಮೆಂಟ್ಸು?
ಚೆನ್ನಾಗಿದ್ದು ಒಂದು ಎರಡು ಮೂರು ಗಿಡ ಆದ್ಮೇಲೆ ಗಿಡ ಡೌನ್ ಆಗ್ಬಿಟ್ವು ಅವು.
ಕಾಯಿ ಎಲ್ಲ ಕಾಯಿ ಎಲ್ಲ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಅವು ಶೈನಿಂಗ್ ಚೆನ್ನಾಗೈತಿ ಇದು ಕಾಯಿ.
ಆ ಹಿಂದೆ ರಾಸಾಯನಿಕ ಬಳಸಿದಾಗ?
ಶೈನಿಂಗ್ ಬರ್ತದಲ್ಲ ಕಾಯಿ.
ಹಾಂ,
ಹ್ಞೂ, ಶೈನಿಂಗ್ ಬರ್ತದಲ್ಲ ಕಾಯಿ.
ಈಗ ಶೈನಿಂಗ್ ಇದೆಯಾ ಸರ್? ತೋರಿಸಿ ಶೈನಿಂಗ್ ಯಾವ ರೀತಿ.
ಶೈನಿಂಗ್ ಐತಿ, ಒಳ್ಳೆ ಶೈನಿಂಗ್ ಐತಿ.
ಹಾಂ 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 ಮಾರ್ಕೆಟಲ್ಲಿ ರೇಟು ಜಾಸ್ತಿ ಸಿಗುತ್ತೆ.
ಹ್ಞೂ, ಇದು ಎರಡು ರೂಪಾಯಿ ರೇಟ್ ಜಾಸ್ತಿ ಆಕತ್ತಿದು.
ಹಾಂ ಹಾಂ
ಯಾಕೆ ಅಂತಂದರೆ ನೋಡಿ
ಹ್ಞೂ,
ಅಂದರೆ ರಾಸಾಯನಿಕ ಬಳಸಿದ್ರೆ ಈ ಥರ ಶೈನಿಂಗ್ ಬರಲ್ವಾ?
ಫ್ರೆಶ್ನೆಸ್ ಕಾಯಿ ಕ್ವಾಲಿಟಿ.
ಶೈನಿಂಗ್ ಬರಲ್ಲ, ಶೈನಿಂಗ್ ಬರಲ್ಲ ಕಾಯಿ, ಶೈನಿಂಗ್ ಬರಲ್ಲ.
ಹಾಂ, ಬರಲ್ಲ ಅಂತೀರಾ? ಹಾಂ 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 ಹೋದ ವರ್ಷ ಈ ಥರ ಇರ್ತಿರ್ಲಿಲ್ಲ.
ಹ್ಞೂ,
ಇನ್ನೇನು ಸರ್ ಚೇಂಜಸ್ಸು, ಬದಲಾವಣೆ ಅದಕ್ಕೂ ಇದಕ್ಕೂ?
ಹೂವು ನೋಡಿ, ಹೂವು ಇಲ್ಲಿ ನೋಡಿ ಸರ್,
ಚೆನ್ನಾಗೈತೆ ಸರ್. ಹೂವು ಇರ್ಪು ಒಳ್ಳೆ ಚೆನ್ನಾಗೈತೆ ಇದು ನೋಡಿದ್ಮೇಲೆ.
ಹ್ಞೂ ಹ್ಞೂ
ಹ್ಞೂ, ಹೂ ಹ್ಞೂ ಹೂ ಭಾಳ ನಿಚ್ಚುಳೈತೆ ಸರ್.
ನೀವು ಹೂವು ತೋರಿಸೇ ಇಲ್ಲ. ನೋಡಿ ಎಷ್ಟು ಹೂ ಇದೆ ನೋಡಿ, ನೋಡಿ ಇರಿ, ನೋಡಿ ನೋಡಿ, ನಾನು ನೋಡಿದ್ರೆ ನನಗೆ ಆಶ್ಚರ್ಯ ಆಯಿತು
ಹ್ಞೂ, ಒಂದು ನೀರು ಕಮ್ಮಿ ಆದರೂ ತಡಿತದ ಸರ್. ನಮ್ಮ ಹ್ಞೂ ಎಲ್ಲರ ನನ್ನ
ನೀರು ಕಡಿಮೆ ಆದರೂ ತಡೆಯುತ್ತೆ.
ನೋಡಿ.
ಸರ್ಕಾರಿ ಗೊಬ್ಬರ ಹಾಕಿದ್ರೆ
ಹ್ಞೂ
ಹ್ಞೂ ಹ್ಞೂ
ಅವ ನೀರು ಹೋಗ್ಬಿಡ್ತಲ್ಲ, ಒಂದು ಗಿಡ ಇರ್ತದಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಗಿಡ ಒಂದು ಹದಿನೈದು ಇಪ್ಪತ್ತು ದಿವ್ಸ ನೀರು ಬಿಡಲ್ದ್ರೆ ಗಿಡ ಹಂಗೆ ಹಚ್ಚಿಗೆ ಹಂಗೆ ಇದ್ವು. ಮಳೆ ಬಂದ್ಮೇಲೆ ಹಂಗೆ ಬುರ್ರನ್ನ ಎದ್ಬಿಟ್ವು ಹಂಗೆ.
ಹಾಗೆ ಇತ್ತು. ಹಾಂ ನೋಡಿ, ಅದು ಅಂದರೆ
ಹ್ಞೂ ಹ್ಞೂ
ಜೈವಿಕ ಗೊಬ್ಬರ ಕೊಟ್ಟಿದ್ರಲ್ಲ, ಅದ್ರ ಶಕ್ತಿ ಅದೇ ಡಿ ಐ ಪಿ ರಾಸಾಯನಿಕಗಳು ಕೊಟ್ಟರೆ ಒಣಗೋಗ್ಬಿಟ್ಟಿರೋವು.
ಹ್ಞೂ ಹ್ಞೂ ತಡೀತದಲ್ಲ ಗಿಡ, ತಡೀತದಲ್ಲ. ಅಲ್ಲಲ್ಲೆಲ್ಲ ಒಣಗಿ ಬಿಡವು.
ಹ್ಞೂ
ಎಲ್ಲಿ ಹಚ್ಚಿದ ಮೇಲೆ ಒಂದು ಪಟ್ಟು ನೀರು ಕಟ್ಟ ಹಚ್ಚಿದ್ದೆ ನಾವು, ಮತ್ತೆ ನೀರೇ ಇದ್ದಿಲ್ಲ.
ಇಲ್ಲಿ ನೋಡಿ ಹೂ ತೋರಿಸಿ.
ಅದಕ್ಕೆ ನೀರು ಕಮ್ಮಿ ಆಗಿರ್ತೀವಿ, ಟೇಪ್ ಲೈಟ್ರಲ್ಲಿ ಎಳೆದಿದ್ವು ಅವಾಗ.
ಹ್ಞೂ ಹ್ಞೂ
ಹ್ಞೂ
ಏನು ಮಿಂಚುತ್ತೆ ನೋಡಿ ಅದು ಕಾಯಿ.
ಹ್ಞೂ
ಹ್ಞೂ
ನಮಸ್ತೆ ರೈತ ಬಂದವರೇ, Golden Soil Nature India Private Limited ವತಿಯಿಂದ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಚಿಕ್ಕಲ್ಘಟ್ಟ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಮಂಜುನಾಥ್ ಸರ್ ಅವರ ಏನು ಈ ಬದನೆಕಾಯಿ ತೋಟ. ನಾವು ಆಲ್ರೆಡಿ ಚಿಕ್ಕಲ್ಘಟ್ಟದ್ದು ಇನ್ನೊಂದು ವಿಡಿಯೋ ಮಾಡಿದ್ದು ನೋಡಿ, ಅದೇ ಫ್ಲಾಟು ಕೋಸ್ ಹಾಕಿದ್ರು. ಆ ಕೋಸಿಂದ ವಿಡಿಯೋ ಮಾಡಿದಾಗ ಮಂಜುನಾಥ್ ಸರ್ ನಮ್ಮ ಜೊತೆ ಮಾತಾಡಿದ್ರು. ನಾನು ನೆಕ್ಸ್ಟ್ ಬದನೆ ಮಾಡ್ತಾ ಇದ್ದೀನಿ, ಗೋಲ್ಡನ್ ಸಾಯಿಲಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಬೀಜೋಪಚಾರ ಮಾಡಿ ನಾಟಿ ಮಾಡಿದ್ರಲ್ವ ಸರ್ ಅವಾಗ?
ಹೌದು ಮೇಡಮ್. ಹಾಂ ಮೇಡಮ್.
ಬೀಜೋಪಚಾರ ಮಾಡಿ ನಾಟಿ ಮಾಡಿದ್ರು. ಸೆಂಟ್ರಲ್ಲಿ ಮಳೆ ಹೋಗಿತ್ತು. ಆದರೂ ಕೂಡ ಇವಾಗ ಮತ್ತೆ ಇವಾಗ ಬದನೆಕಾಯಿ ಬೆಳೆ ಯಾವ ಥರ ಬಂದಿದೆ ಮತ್ತು ಏನೇನು ಉತ್ಪನ್ನ ಬಳಸಿದ್ದಾರೆ, ಯಾವ ಥರ ಬಳಸಿದ್ದಾರೆ ಅಂತ ನಾವು ಮಂಜುನಾಥ್ ಸರ್ನ ಮಾತಾಡ್ಸೋಣ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಮಂಜುನಾಥ್ ಅಂತ, ಚಿಕ್ಕಲ್ಘಟ್ಟ, ಹಾಂ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಮೇಡಮ್ ಅವರೇ.
ಚಿಕ್ಕಲ್ಘಟ್ಟ. ಎಷ್ಟು ಎಕರೆ ಬದನೆಕಾಯಿಗೆ ಮಾಡಿದ್ದೀರಾ ಸರ್?
ಎರಡು ಎಕರೆ ಮಾಡಿ ಮೇಡಮ್ ಅವರೇ.
ಎರಡು ಎಕರೆ ಮಾಡಿದ್ದೀರಾ.
ಹ್ಞೂ ಹ್ಞೂ
ಎರಡು ಎಕರೆ. ಈಗ ಗೋಲ್ಡನ್ ಸಾಯಿಲ್ ಉತ್ಪನ್ನದ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಮತ್ತು ಯಾವಾಗ ಸ್ಟಾರ್ಟ್ ಮಾಡಿದ್ದೀರಾ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ?
ಹ್ಞೂ ಆ ಕಡೆ ಪಕ್ಕದ ಕೋಸಿಗೆ ಹಾಕಿದ್ರಲ್ಲ ಮೇಡಮ್, ಅದು ನೋಡಿ ಮಾಡಿದ್ವಿ.
ಹಾಂ ಹಾಂ
ಭಾರಿ ಚೆನ್ನಾಗಿ ಬಂದತ್ತೆ. ನಾವೇನು ಸರ್ಕಾರಿ ಗೊಬ್ಬರ ಏನು ಇದಕ್ಕೆ ಬಳಸಿಲ್ಲ ಬಳಸಿಲ್ಲ.
ಬಳಸಿಲ್ಲ.
ಇದನ್ನೇ ಆಗ್ರೋ ಪವರು ಆರ್ಗೋ ಗ್ರಾನ್ಯೂಲ್ಸ್ ಅದನ್ನ ಬಡ್ಡಿಗೆ ಹಾಕಿದ್ದೀವಿ ಮೇಡಮ್ ಅವರೇ.
ಆರ್ಗೋ ಪವರ್ ಗ್ರ್ಯಾನ್ಯೂಲ್ಸು. ಹಾಂ,
ಔಷಧಿ ಅದನ್ನೇ ಆರು ಗೋಲ್ಡನ್ ಸಾಯಿಲ್ದೆ ಎಲ್ಲ ಬಳಸಿದ್ದೀವಿ.
ಗೊಬ್ಬರ
ಗೋಲ್ಡನ್ ಸಾಯಿಲ್ ಮತ್ತು ಐದು ಲೀಟ್ರ್ can. ಈಗ ರೈತರಿಗೆ ಗೊಬ್ಬರ ಅಂತಂದರೆ ಐವತ್ತು ಕೆ ಜಿ ಚೀಲ ಡಿ ಎ ಪಿ ಯೂರಿಯಾ ಇವು ಮಾತ್ರ ನೆನಪಾಗುತ್ತೆ.
ಹಾಂ
ಇಂಥ ಗೊಬ್ಬರಗಳ
ರಾಸಾಯನಿಕ ಮೂಟೆ ಗೊಬ್ಬರ.
ಹಾಂ ಹ್ಞೂ
ರಾಸಾಯನಿಕ ಮೂಟೆ ಗೊಬ್ಬರಗಳ ಬದಲು ಗೋಲ್ಡನ್ ಸಾಯಿಲ್ ಐದು ಲೀಟ್ರ್ can ಜೈವಿಕ ದ್ರವ ಗೊಬ್ಬರವನ್ನು ಬಳಸ್ಕೊಂಡು ನೀವು ಇವತ್ತು ಬದನೆಕಾಯಿ ಗಿಡ ಮಾಡಿ ಬದನೆಕಾಯಿ ಬೆಳೆ ತೆಗ್ದಿದ್ದೀರಾ.
ಹ್ಞೂ ಮೇಡಮ್,
ಇವಾಗ ಅದನ್ನು ಬಳಸಿದ ಮೇಲೆ ಗ್ರೋತು ಡೆವಲಪ್ಮೆಂಟ್ ಯಾವ ಥರ ಬಂದಿದೆ?
ಚೆನ್ನಾಗಿ ಬಂದತ್ ಮೇಡಮ್. ಸರ್ಕಾರಿ ಗೊಬ್ಬರಕ್ಕೂ ಇದಕ್ಕೂ ದುಡ್ಡು ಉಳ್ದತಿ, ಗಿಡನೂ ಚೆನ್ನಾಗಿ ಬಂದದ.
ಹಾಂ
ಆ ಗೊಬ್ಬರ ಹಾಕಿ ಮೇಂಟೈನ್ ಮಾಡಿದೀವ, ಚೆನ್ನಾಗಿ ಬಂದತ್ ಮೇಡಮ್ ರೀ.
ಹಾಂ ಕಡಿಮೆ ಖರ್ಚಿನಲ್ಲಿ ಒಳ್ಳೆ.
ಅದಕ್ಕೆ ಕಮ್ಮಿ ಖರ್ಚಾಗೈತೆ ನಮಗೆ. ಹಾಂ, ಗೊಬ್ಬರಕ್ಕೆ ಕಮ್ಮಿ ಖರ್ಚು ಬಂದತ್ತೆ.
ಮತ್ತೆ ಈಗ ರಾಸಾಯನಿಕ ಬಳಸಿದಾಗ ಗಿಡ ಈ ಥರ ಬರ್ತಿತ್ತಾ ಅಥವಾ ಇನ್ನೂ ಚೆನ್ನಾಗಿ ಬರ್ತಾ ಇತ್ತಾ, ಇಲ್ಲ ಗೋಲ್ಡನ್ ಸಾಯಿಲ್ದೇ ಚೆನ್ನಾಗಿ ಬಂದಿದೆಯಾ?
ಹಾಂ ಹಾಂ
ನಿಮ್ಮ ಅನಿಸಿಕೆ ಏನಿದೆ?
ಅದೇ ಸರ್, ರಾಸಾಯನಿಕ ಗೊಬ್ಬರ ಹಾಕಿದಾಗಲೂ ಹಿಂಗೆ ಬರೋದು ಮೇಡಮ್ ಅವರೇ, ಈಗಲೂ ಹಿಂಗೆ ಬಂದತ್ತೆ.
ಹಾಂ ಹಾಂ ಐದಾರು ಸಾವಿರ ಗೊಬ್ಬರದ ಇವಾಗೆ ಉಳಿದಿದೆ.
ಈಗ ನಮಗೆ ಒಂದು ಐದಾರು ಸಾವಿರ ರೂಪಾಯಿ ಗೊಬ್ಬರದ್ದು ಉಳ್ದತಿ ಉಳ್ದತ್ತೆ. ಹಾಂ ಮೇಡಮ್ ರೀ.
ಇನ್ನು ಎಷ್ಟು ಬೀಡು ಹರಿದಿದ್ದೀರಾ ಬದನೆ ಗಿಡ ಬದನೆಕಾಯಿ?
ಇನ್ನು ಈಗ ಅರಿಬೇಕು ಮೇಡಮ್ ರೀ, ಈಗ ಅರ್ದಿಲ್ಲ.
ಇನ್ನೂ ಅರ್ಧೇ ಇಲ್ಲ.
ಹಾಂ, ಈಗ ಹಾಂ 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 ಉಳ್ದತ್ತೆ ಮೇಡಮ್ ರೀ.
ಈಗ ಅರಿ ಹರಿದೇ ಇರೋ ಸ್ಟೇಜಲ್ಲೇ ಐದಾರು ಸಾವಿರ ಉಳಿದಿದೆ ಅಂದರೆ ಮತ್ತೆ ನಮ್ಮದೇ ಸ್ಪ್ರೇಗಳು ಮತ್ತೆ ಈಗ ಎಷ್ಟು ಕ್ಯಾನ್ ಕೊಟ್ಟಿದ್ದೀರಾ sir golden soil veg power?
ಹ್ಞೂ ಹ್ಞೂ Power ಎರಡು ಪ್ಯಾಕೆಟು, ಇದು ಪ ಕ್ಯಾನ್ ಎರಡು ಕ್ಯಾನ್ ಹೊಡುತ್ತೆ.
ಹಾಂ, ಎರಡು ಕ್ಯಾನು.
ಹಾಂ, ಎರಡು ಸರಿ ಮಾಡಿ ಮೇಡಮ್.
ಸ್ಪ್ರೇ ಎಷ್ಟು ಸಲ ಮಾಡಿದ್ದೀರಾ ಸರ್? ಏನೇನು ಸ್ಪ್ರೇ ಕೊಡ್ಸಿದ್ದೀರಾ sir?
Madam, Penda plus, green gold, ಇನ್ನೊಂದು ಜಿ ಮ್ಯಾಕ್ಸ್.
ಹ್ಞೂ, ಜಿ ಮ್ಯಾಕ್ಸು ಅದು ಒನ್ ಟೈಮ್ ಸ್ಪ್ರೇ ಮಾಡಿದ್ದಾರೆ.
One time.
ಇನ್ನೊಂದು ಟೈಮ್ ಏನು ಸ್ಪ್ರೇ ಮಾಡಿಸಿದ್ದೀರಾ?
ಇನ್ನೊಂದು ಟೈಮು ಜಿ ಪೆಂಡರ್ ಕೊಟ್ಟಿದ್ದು ಮೇಡಮ್.
ಜಿ ಫೆಂಡರ್, ಅಮಿನೋ ಗ್ರೋವರು, ಫ್ಲವರ್ ಎಲ್ಲ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ರಕ್ಷಕ್ ಪವರ್ ಅಂತ ಕೊಟ್ಟಿದ್ರೆ ಸರ್.
ಆಮೇಲೆ ಅಮಿನೋ ಗ್ರೋ. ಗ್ರೋ ರಕ್ಷಕ್ ಪವರ್.
ಈಗ ಗ ಮಂಜುನಾಥ್ ಸರ್ದು ಬದನೆ ಗಿಡದ ಗ್ರೋತು ಡೆವಲಪ್ಮೆಂಟು ಯಾವ ಥರ ಇದೆ? ಮತ್ತು ನಾವು ನೋಡಿದ್ರೆ ಎರಡು ಎಕರೆನಲ್ಲೂ ಎಲ್ಲೂ ಗಿಡ ಹೋಗಿರೋ ಅಂಥದ್ದು ನಮ್ಮ ಕಣ್ಣು ಕಾಣಿಸ್ತಿಲ್ಲ.
ಹ್ಞೂ
ನೀವು ಫಸ್ಟ್ ನಾವು ಸ್ಟಾರ್ಟಿಂಗ್ ಬಂದಾಗ ಹೇಳ್ತಾ ಇದ್ರು ಏನೋ ಸಮಸ್ಯೆ, ವಿಲ್ಟ್ ಸಮಸ್ಯೆಯಿಂದ ವಿಲ್ಟ್ ಸಮಸ್ಯೆಯಿಂದ ಗಿಡ ಸಾಯ್ತಾ ಇತ್ತು.
ಹ್ಞೂ ಜೀರುಳ್ಳಿ ಹಾಕೋದು. ಹಾಂ ಹಾಂ ಮೇಡಮ್ ರೀ.
ಈಗ ಆ ಥರ ಪ್ರಾಬ್ಲಮ್ ಏನಾರು ಕಂಟಿನ್ಯೂ ಆಯ್ತಾ?
ಇಲ್ಲ ಇಲ್ಲ, ಆ ಥರ ಪ್ರಾಬ್ಲಮ್ ಏನಿಲ್ಲ ಮೇಡಮ್, ಏನಿಲ್ಲ, ಚೆನ್ನಾಗೈತೆ.
ಆ ಥರ ಏನಿಲ್ಲ. ಬುಡ ಸಾಯ್ತಾ ಇತ್ತು, ಗಿಡ ಚೆನ್ನಾಗೇ ಕಾಣೋದು, ಬುಡದಲ್ಲಿ ಒಣಗಿ ಗಿಡ ಬಿದ್ದೋಗ್ತಾ ಇತ್ತು.
ಹಾಂ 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 ಹ್ಞೂ ಮೇಡಮ್, ಈಗೇನಿಲ್ಲ ಅದು.
ನೋಡಿ ಇವಾಗ ನಾವು ನೋಡ್ಬೋದು ಫುಲ್ಲು ಕವರ್ ಆಗಿದೆ ಸಾಲು.
ಹಾಂ ಹಾಂ
ಆ ಥರ ಸಮಸ್ಯೆ ಎಲ್ಲ ಏನು ಕಾಣಿಸಿಲ್ಲ.
ಏನಿಲ್ಲ ಮೇಡಮ್, ಆ ಥರ ಸಮಸ್ಯೆ ಏನಿಲ್ಲ.
ಹಾಂ, ಮತ್ತೆ ಏನಾದರೂ ಹುಳಗಳ ಸಮಸ್ಯೆ, ಈಗ ಬದನೆಕಾಯಿ ಅಂತಂದ್ರೆ ಅಬ್ಬಾ ಎಷ್ಟು ಹುಳ ಇರುತ್ತಪ್ಪ ಬದನೆಕಾಯಲ್ಲಿ ಅನ್ಸ್ಬಿಡುತ್ತೆ ನಮಗೆ.
ಹಾಂ ಹುಳನೇ ಮೇಡಮ್. ಹಾಂ ಹ್ಞೂ ಇಲ್ಲಕ್ಕ, ಹುಳು ಸಮಸ್ಯೆ ಏನು ಅಷ್ಟೇನು ಈಗ ಕಾಣ್ತಿಲ್ಲ.
ಆ ಥರ ಹುಳದ ಸಮಸ್ಯೆ ಏನಾರು ಇದೆಯಾ?
ಹಾಂ, ಕಾಣ್ತಿಲ್ಲ.
ಕಾಣ್ತಾ ಇಲ್ಲ ನಿಮಗೆ.
ಹ್ಞೂ
ಈಗ ಬದನೆಕಾಯಿ ಇನ್ನೂ ಹರಿದಿಲ್ಲ ನೋಡಿ, ಇದೇ ಮೊದಲನೇದು.
ಹಾಂ ಹ್ಞೂ
ಹರಿದೇ ಇದ್ರೆ ಆಲೆ ಬದನೆಕಾಯಿ ಸರ್ ತೋರಿಸಿ ಸೈಜು ನೋಡಿ. ಬದನೆಕಾಯಿ ಏನು ಸೈಜ್ ಇದೆ, ಕಲರ್ ನೋಡಿ ಎಷ್ಟು ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಎಷ್ಟು ತೂಕ ಬರುತ್ತೆ ಸರ್ ಇದೊಂದು ಕಾಯಿ?
ಇದೊಂದು ಒಂದು ನೂರು ಗ್ರಾಮಿನ ಮ್ಯಾಲೆ ಬರುತ್ತೆ ಮೇಡಮ್ ಅವ್ರು, ನೂರೈವತ್ತು ಇನ್ನೂರು ಗ್ರಾಮ್.
ನೂರು ಗ್ರಾಮ್ ಮೇಲೆ ಬರುತ್ತಾ?
ಇದೇನೋ ಬಲ್ತ್ರೆ ಒಂದು ಒಂದು ಕೆ ಜಿಗೆ ಒಂದು ಆರು ಹಿಡಿತಾವೆ ಬಲ್ತ್ರಿ, ಇನ್ನೊಂದು ಸ್ವಲ್ಪ ಬಲ್ತ್ರಿ ಇವು.
ಇರಲಿ, ಒಂದು ಕೆ ಜಿಗೆ ಆರು ಬೇಡ, ಎಂಟು ಅಂತಲೇ ಇಟ್ಕೊಳ್ಳೋಣ.
ಹಾಂ ಹಾಂ
ಎಂಟು ಇಟ್ಕೊಂಡ್ರು ಒಳ್ಳೆ ಲಾಭ ಆಗುತ್ತಾ? ಒಳ್ಳೆ ಇಳುವರಿನೇ ಮತ್ತು ಇದು ಕಾಯಿ ದಪ್ಪ ಇರ್ಬೋದು ಅಂತಾರೆ ನೋಡಿ, ಎಳೆದಿದೆ, ಇದು ತುಂಬ ಎಳೆದಿದೆ.
ಲಾಭ ಆಗುತ್ತೆ ಮೇಡಮ್ ಹಾಂ ಹಾಂ ಎಳೆ ಎಳೆದು ಮೇಡಮ್. ಇದು ಇದಕ್ಕೂ ದಪ್ಪ ಆಗ್ಬೇಕು ಮೇಡಮ್.
ಇನ್ನು ಕಿತ್
ನಾವು ತಮಿಳ್ನಾಡಿಗೆ ಆ ಹೊಸೂರಿಗೆ ಹೋಯ್ತೀವಲ್ಲ, ಇದಕ್ಕೂ ದಪ್ಪ ಆದ್ರೆ ನಡೀತು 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 ಆಗುತ್ತೆ ಮೇಡಮ್ ಅವ್ರೆ, ಇನ್ನೂ ದಪ್ಪ ಆಗುತ್ತೆ ಅದು ಚೆನ್ನಾಗಿ.
ಹಾಂ ಇನ್ನೂ ದಪ್ಪ ಆಗಿದ್ರೆ ನಡೆಯುತ್ತೆ. ಒಟ್ಟಾರೆ ದಪ್ಪ ಆಗತ್ತಾ ಇನ್ನೂ? ನನ್ನ ಈಗ ವೆಜ್ ಪವರ್ ಕೊಟ್ಟು ಎಷ್ಟು ದಿನ ಆಗಿದೆ ನಮ್ಮದು ಜೈವಿಕ ದ್ರವ ಗೊಬ್ಬರನ? ಈಗ ಎಷ್ಟು ದಿನ ನಂತರ ಈಗ ಕೊಡ್ತೀರಾ ಮತ್ತೆ?
ಈಗ ನಾವು ಹಚ್ಚಿಗೆ ಎರಡು ತಿಂಗಳಾಯ್ತು ಮೇಡಮ್ ಅವರೇ.
ಹಾಂ
ಅವಾಗ ಒಂದು ಪಟ್ಟು ಕೊಟ್ಟಿದ್ವಿ ಹದಿನೈದು ದಿವಸದಾಗೆ, ಮತ್ತು ಆಮೇಲೆ ತಿಂಗಳ ಮೇಲೆ ಒಂದು ಪಟ್ಟು ಕೊಟ್ಟಿದ್ವಿ.
ಹಾಂ ಹಾಂ
ನೀರು ಕಮ್ಮಿ ಆಗಿತ್ತಲ್ಲ ಮಳೆ ಕ ಇಲ್ದಯ, ಹಂಗಾಗಿ ಕಮ್ಮಿ ಮ ಹಾಕಿದ್ದಿಲ್ಲ. ಈಗ ಮತ್ತೆ ಈಗ ಮಳೆ ಬಂದು ನೀರು ಚೆನ್ನಾಗಿ ಬಿಟ್ಟಿದ್ದೀವಿ, ಈಗ ಒಂದು ಪಟ್ಟು ಹಾಕ್ಬೇಕು ಮೇಡಮ್.
ಹಾಂ ಈಗ ಒಂದು ಪಟ್ಟು ಹಾಕ್ತೀರಾ?
ಹಾಂ ಹ್ಞೂ ಮೇಡಮ್ ಅವ್ರೆ, ನಂಬಿಕೆ ಬನ ಚೆನ್ನಾಗಿ ಬಂದೈತೆ.
ಈಗ ನಿಮಗೆ ನಂಬಿಕೆ ಬಂದೈತಾ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು ಬಳಸಿದ್ರೆ ತರಕಾರಿ ಬೆಳಿಬೋದು ಅಂತ?
ಹ್ಞೂ ಬೆಳಿಬೋದು ಮೇಡಮ್ ಅವ್ರೆ, ಚೆನ್ನಾಗಿ ಬೆಳಿಬೋದು.
ಬೆಳಿಬೋದಾ?
ಹ್ಞೂ
ದ್ಯಾಮಣ್ಣ ಸರ್ ನಿಮಗೆ ಕರೆಕ್ಟಾಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರಾ?
ಹಾಂ ಮಾಡ್ತಾ ಇದ್ದಾರೆ ಮೇಡಮ್ ಅವ್ರೆ.
ಮಾಡ್ತಾ ಇದ್ದಾರಾ?
ಹಾಂ, ಈಗ ನಾವು ಔಷಧಿ ಹೊಡಿಯೋದಕ್ಕೆ ಇದಕ್ಕೆ ಏನಾಕತ್ತೆ ಅಂದರೆ ಗಿಡಕ್ಕೆ ಶಕ್ತಿ ಬರುತ್ತೆ ಮೇಡಮ್ ಅವ್ರೆ.
ಹಾಂ ಹಾಂ ಹೌದು.
ರೋಗ ಜಲ್ದಿ ತೆಗ್ದಲ್ಲ, ರೋಗ ನಿರೋಧಕ ಶಕ್ತಿ ಗಿಡಕ್ಕೆ ಬರ್ತೈತಿ. ಈ ಕೆಮಿಕಲ್ ಹೊಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ ಹುಳ ಸಾಯೋವಿನ ಗಿಡಕ್ಕೆ ಶಕ್ತಿ ಇರ್ತದಿಲ್ಲ.
ಹ್ಞೂ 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 ಒಟ್ಟಾರೆ ಹುಳಗಳು ಇಲ್ವಲ್ಲ ಬದನೆಕಾಯಲ್ಲಿ, ಅದೇ ಒಂದು ಗ್ರೇಟ್.
ಹ್ಞೂ ಹಾಂ ಹಾಂ
ಸರ್ ದ್ಯಾಮಣ್ಣ ಸರ್, ಈಗ ಇನ್ನೊಂದು ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೋ ನಾವಿಲ್ಲಿ.
ಮೇಡಮ್. ಹಾಂ ಮೇಡಮ್.
ಈ ಸ್ವಲ್ಪ ತುದಿ ಒಣಗ್ತಾ ಇತ್ತು ಎಲೆ, ಜಿ ಎಸ್ ಸ್ಪ್ರೇ ಮಾಡಿಸಿದ್ಮೇಲೆ ಕ್ಲಿಯರ್ ಆಗಿದೆ ಅಂತಂದ್ರೆ ಅದು ಏನು ಸಮಸ್ಯೆ ಒಂಚೂರು ಹೇಳಿ.
ಹಾಂ ಮೇಡಮ್. ಮೇಡಮ್, ಇದು ಈ ಆ್ಯಕ್ಚುಲಿ ಇದು ಬೆಂಕಿ ರೋಗದ ಥರ ಸ್ಟಾರ್ಟ್ ಆಗ್ತೈತಿ ಇದು ಅಂಚು.
ಹಾಂ ಹಂಚು.
ಇಲ್ಲಿ ನೋಡ್ಬೋದು ಇಲ್ಲಿ.
ಹಾಂ
ಈಗ ನಾವು ಜಿ ಎಸ್ ಹತ್ರ ಕೊಟ್ಟಿರೋದ್ರಿಂದ ಇದು ಕಂಟ್ರೋಲ್ ಆಗುತ್ತೆ ಮೇಡಮ್.
ಹೌದು, ಕಂಟ್ರೋಲ್ ಆಗಿದೆ ನೋಡಿ ಸರ್, ತೋರಿಸಿ.
ಇದು
ಹೊಸ ಎಲೆಗಳಲ್ಲಿ ಇಲ್ಲ,
ಈಗ ಒಣಗ್ ಒಣಗ್ತಾ ಇದೆ, ಒಣಗ್ತಾ ಇದೆ.
ಅದು ಅಲ್ಲಿಗೆ ನಿಂತತ್ತು, ಅದು ಹಸ್ರಾಗೋದು.
ನಿಂತೈತೆ,
ಆಮೇಲೆ ಇದು ಮುಂದಕ್ಕೆ ಸ್ಪ್ರೆಡ್ ಆಗಲ್ಲ ಮೇಡಮ್, ಇದು
ಹ್ಞೂ ಹ್ಞೂ
ಸ್ಪ್ರೆಡ್ ಆಗಿಲ್ಲ.
ಸ್ಪ್ರೆಡ್ ಆಗಿಲ್ಲ.
ಹಾಂ
ಇದು ಅಲ್ಲಿಗೆ ನಿಂತತ್ ಮೇಡಮ್ ರೀ.
ಇದು ನೋಡ್ರಿ, ಇದು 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 ಹೋಗ್ತಾ ಇದೆ, ಇದು
ಹಾಂ
ಹ್ಞೂ ಅದು ಒಣಗ್ತಂದ್ರೆ ಅದು
ಇದು ಒಣಗ್ತಾ ಇದೆ, ಇದು
ಒಣಗ್ತಾ ಇತ್ತು,
ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ ಅದು.
ಆಗಲ್ಲ.
ಸ್ಪ್ರೆಡ್ ಆಗಿಲ್ಲ. ಅದು ಸ್ಪ್ರೇ ಮಾಡಿ ಎಷ್ಟು ದಿನ ಆಯಿತು ಸರ್?
ಈಗ ಒಂದು ಎಂಟರಿಂದ ಹತ್ತು ದಿವಸ ಇರ್ಬೋದು ಮೇಡಮ್.
ಎಂಟರಿಂದ ಹತ್ತು ದಿನ ಅದು ಸ್ಪ್ರೆಡ್ ಆಗಿಲ್ಲ.
ಆಗಿಲ್ಲ ಮೇಡಮ್.
ಎಲೆಗಳು ನೋಡಿ, ಕಾಂಡ ತೋರಿಸಿ ಎಷ್ಟು ಚೆನ್ನಾಗಿದೆ ನೋಡಿ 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 ಕಾಂಡ, ಹೂವು ನೋಡಿ,
ಹ್ಞೂ ಹ್ಞೂ ಹಸ್ರು ಮುಡೆ ಜಾಸ್ತಿ ಐತೆ ಮೇಡಮ್. ಹ್ಞೂ ಹ್ಞೂ
ಬಂಚಸ್ ಇನ್ನೂ ಓಪನ್ ಆಗಬೇಕು. ಆ್ಯಕ್ಚುಲಿ ಸಾಲೆಲ್ಲ ಕೂಡ್ಬಿಡುತ್ತಲ್ವ ಸರ್?
ಹ್ಞೂ ಅಯ್ಯೋ, ಇನ್ನೂ ಇಷ್ಟು ಮಟ್ಟ ಬೆಳೀತು ಮೇಡಮ್ ರೀ.
ಇಷ್ಟೊತ್ತಿಗೆ ಕೂಡ್ತತ್ತು
ಹ್ಞೂ
ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ನೋಡಿದ್ರೆ ಎಲ್ಲ ಸಾಲಲ್ಲಿ ಓಡಾಡೋಕೆ ಕಷ್ಟ ಆಗುತ್ತೆ, ಇದು ಹಂಗಾಗೋಗುತ್ತೆ.
ಹಾಂ, ಆಗಲ್ಲ ಆಗಲ್ಲ, ಇಷ್ಟು ಮಟ್ಟ ಹಾಕವು ಹೂ ಹೂ ಕಾಯಿ ಮೇಲೆ ಬೆಳಿತಾವೆ ಇನ್ನು.
ಆಗುತ್ತೆ. ಇನ್ನು
ಹೌದು, ನೀವು
ಹ್ಞೂ
ಇನ್ನೊಂದು ಮಳೆ ಬಂದಿದ್ರೆ
ಕೊಡ್ತಾ ಹೋಗಿ, ವೆಜ್ ಪವರು ಕೊಡ್ತಾ ಹೋಗಿ, ಮೇಲೆ ಸ್ಪ್ರೇ ಮಾಡ್ತಾ ಹೋಗಿ, ನಿಮ್ಗೆ ಒಳ್ಳೆ ಹೂವನೂ ಸೆಟ್ ಆಗ್ತದೆ, ಕಾಯಿನೂ ಚೆನ್ನಾಗಿ ಆಗ್ತದೆ, ಗಿಡನೂ ಹೆಲ್ತಿಯಾಗಿರ್ತದೆ.
ಹ್ಞೂ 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 ಹ್ಞೂ
ಸರ್, ಮಳೆ ಏನಾದರೂ ಚೆನ್ನಾಗಿ ಆಗಿದ್ರೆ ಬದನೆಕಾಯಿ ಗಿಡ
ಕಲ್ತು ಬಿಡೋದು.
ಹ್ಞೂ
ಯಾವ ಥರ ಇರ್ಬೋದಾಗಿತ್ತು ನಿಮ್ಮ ಅನಿಸಿಕೆ?
ಮಳೆ ಚೆನ್ನಾಗೈತ್ರಿ ಮೇಡಮ್. ಹಚ್ಚಿದ್ಮೇಲೆ ನೀವು ಹಚ್ಚಕರ ನೀರು ಬಿಟ್ಟು ಹಚ್ಚಿದ್ದೆ ನಾವು.
ಹಾಂ
ಮತ್ತೊಂದು ಇಪ್ಪತ್ತು ದಿವಸ ತಿಂಗಳು ಅವಕ್ಕೆ ನೀರೇ ಬಿಡಲ್ಲ, ಸಣ್ಣಕ್ಕೆ ನೀರು ಬರೋದು, ಆ ನೀರೇ ಬಿಡಲ್ಲ, ಅದ್ರಾಗೆ ನಳ್ಕೆಂತ ನಳ್ಕೆಂತಿದ್ವು.
ಹಾಂ
ಮಳೆ ಬಂದಮೇಲೆ ಚೆನ್ನಾಗಾದವು.
ಚೆನ್ನಾಗದ
ಆಮೇಲೆ ನೀರು ಒಂಚೂರು ಚೆನ್ನಾಗಿ ಹೊಡಿಯಕತ್ತ. ಈಗ ನೀವು ಬಿಟ್ಟ ಮೇಲೆ ಗಿಡ ಚೆನ್ನಾಗಿದಾವೆ.
ಚೆನ್ನಾಗದ ಆಮೇಲೆ
ಹಾಂ, ಅಲ್ಲಿ ಆವಾಗಲಿದ್ದ ನೀರು ಬಿಟ್ಕೊಂತಿದ್ರೆ ಇಷ್ಟು ಇಷ್ಟು ಮಟ್ಟ ಎದೆ ಮಟ್ಟ ಬರೋವು.
ಬರೋವು.
ಹ್ಞೂ
ಈಗ ನೋಡಿದ್ರಲ್ಲ ರೈತ ಬಂದವ್ರೆ, ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ಕೊಂಡು ಅಡಿಕೆ, ಬಾಳೆ, ತೆಂಗು, ತರಕಾರಿ, ಹೂವಿನ ಬೆಳೆಗಳು, ಹಣ್ಣಿನ ಬೆಳೆಗಳು, ಎಲ್ಲ ರೀತಿಯ ಬೆಳೆಗಳನ್ನು ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಮಾಡ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದಾರೆ.
ಹ್ಞೂ.
ನಮಗೆ ಸ್ವಲ್ಪ ಸಮಯದ ಅಭಾವದಿಂದ ಕೆಲವೊಂದು ಕಡೆ ವಿಡಿಯೋಸ್ ಬಿಡ್ತೀವಿ. ಆದ್ರೂ ಈಗ ರೈತರು ನೋಡಿ, ಇವರು ರೈತರೇ ಬದನೆಕಾಯಿ ಮಾಡಿದ್ದಾರೆ. ಈ ಥರ ಅನೇಕ ರೈತರು ನಮಗೆ ಮಾರ್ಗದರ್ಶನದ ಮೇಲೆ ಎಲ್ಲ ರೀತಿಯ ಬೆಳೆಗಳನ್ನ ಮಾಡ್ತಾ ಇದ್ದಾರೆ. ಅದ್ಭುತವಾಗಿ ಇಳುವರಿ ಬರ್ತಾ ಇದೆ. ಒಂದು ನಮ್ಮ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ಗೆ ಹೋದರೆ ನಿಮಗೆ ಐನೂರಕ್ಕಿಂತ ಹೆಚ್ಚು ವಿಡಿಯೋಸ್ ನಾವು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ, ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಹೆಚ್ಚಿನ ವಿಡಿಯೋಸ್ನ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಿ.
ಮತ್ತು ನಮ್ಮ ಕಸ್ಟಮರ್ ಕೇರ್ ನಂಬರ್ ಇರುತ್ತೆ, ಕಾಲ್ ಮಾಡಿ. ಮತ್ತು ಉತ್ತಮ ರೀತಿಯ ಫಲಿತಾಂಶ ಪಡಿಬೇಕು ಅಂತಂದರೆ ಮಾರ್ಗದರ್ಶನದ ಮೇಲೆ ಬಳಸಿ. ಈಗ ಕರೆಕ್ಟಾಗಿ ಮಾಡಿಲ್ಲ ಅಂತಂದಾಗ ಏನು ಸಮಸ್ಯೆಗಳಾಗುತ್ತೆ?
ಅದೇ ಮೇಡಮ್ ಅವರೇ, ಕಾಯಿ ಒಂದು ಸ್ವಲ್ಪ ಉಳುಕಾಗೋದು, ಈ ಹೂವು ಇರ್ಪು ಉದುರೋದು.
ಹೂ ಉದುರೋದು.
ಹಾಂ, ಉದುರೋದು.
ಹೌದು. ಮತ್ತೆ ಈಗ ನೋಡಿ ಬೆಂಕಿ ರೋಗ ಬೆಂಕಿ ರೋಗ
ಗಿಡ ಡೆವಲಪ್ಮೆಂಟ್ ಬರದೇ ಇರೋದು.
ಹಾಂ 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 ಹಾಂ
ಪ್ರಾರಂಭ ಆದಾಗ ಜಿ ಅಸ್ತ್ರ ಹೊಡೆಸಿದ್ರವರು, ಆಗ ಆ ಸಮಸ್ಯೆ ಕಂಟ್ರೋಲ್ ಆಯಿತು. ಈ ಥರ ಮಾರ್ಗದರ್ಶನದ ಮೇಲೆ ಬಳಸೋದ್ರಿಂದ ರೈತರಿಗೆ ಲಾಭ ಜಾಸ್ತಿ ಆಗುತ್ತೆ.
ಹ್ಞೂ ಮೇಡಮ್ ಅವರೇ,
ಹಾಗಾಗಿ ಈಗ ನೋಡಿದ್ರಲ್ಲ ಮಂಜುನಾಥ್ ಸರ್, ಯಾರು ಬೇಕಾದರೂ ಗೋಲ್ಡನ್ ಸಾಯಿಲ್ ಬಳಸ್ಕೊಂಡು ನೀವು ಯಾವ್ಯಾವ ಬೆಳೆ ಬೆಳೆದಿರೋದನ್ನ ನೋಡಿದ್ದೀರಾ ಗೋಲ್ಡನ್ ಸಾಯಿಲ್ ಬಳಸಿ ಇಲ್ಲಿ ಸುತ್ತಮುತ್ತ?
ಬಳಸ್ಬೋದು ಮೇಡಮ್ ಅವ್ರೆ, ಚೆನ್ನಾಗಿ ಬರುತ್ತೆ. ಇದು ಕೋ ಕೋಸ್ ಬೆಳೆದಿರೋದು ನೋಡಿ ಮೇಡಮ್ ಅವರೇ, ಇಲ್ಲಿ ಅರ್ಗಿಲಿ ಆ ಕಡೆ ಮೆಣ್ಸಿನ ಗಿಡಕ್ಕೂ ಹಾಕಿರ್ತಾರೆ ಮೇಡಮ್ ಅವರೇ.
ಹಾಂ, ಮೆಣಸಿನ ಗಿಡನೂ ಚೆನ್ನಾಗಿ ಬಂದಿದೆ ಸರ್.
ಹಾಂ, ಈಗ ನಾವಿಲ್ಲಿ ಬದ್ನಿಗೂ ಹಾಕಿದ್ದೀವಿ.
ಅಲ್ಲಿ ಝೂಮ್ ಮಾಡಿ ತೋರಿಸಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಮೆಣಸಿನ ಗಿಡ ಕೂಡ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿ ಬೆಳೆದಿರೋದು. ರೈತರಿಲ್ಲ ಮನೆಗೆ ಹೋಗಿದ್ದಾರೆ.
ಈಗ ನಮ್ಮೂರಾಗ ಎಲ್ಲ ಮೆಣ್ಸಿನ ಗಿಡ ನೋಡಿದ್ರೆ ಇವೇ ಒಂಚೂರು ಈಗ ಚೆನ್ನಾಗಿರೋದು.
ಇದೇ ಚೆನ್ನಾಗಿರೋದು.
ಹ್ಞೂ, ಭಾಳ ಮುಟ್ರಾಗಿ ಎಲ್ಲೆಲ್ಲ ಉದುರಿ ಹೋಗ್ಬಿಡ್ದವು.
ಕೋಸ್ ಬೆಳೆದಿರೋ ರೈತರ ಅದನ್ನು ಬೆಳೆದಿರೋದು.
ಹಾಂ, ಇವೇ ಚೆನ್ನಾಗಿರೋದು ಮೇಡಮ್.
ಅವ್ರಿಗೆ ಸರ್ ಅವ್ರು ಎಲ್ಲೋಗಿದ್ದಾರೆ?
ಈ ವಾತಾವರಣ ಮೂಡ್ ಗಾಳಿ ಚೆನ್ನಾಗಿರೋವು ಇವೇ.
ಇದಾರಾ? ಬಂದ್ರಾ?
ಉಣ್ಣ ಉಣ್ಣಕ್ಕಾಗ ಅಲ್ಲೇ ಬಂದು.
ಊಟಕ್ಕೆ ಹೋಗಿದ್ದಾರಾ?
ಹ್ಞೂ
ಓಕೆ, ಬಂದ್ರಾ?
ಇಲ್ಲ ಬನ್ನ.
ಹ್ಞೂ
ಓಕೆ. ಆ ಮೆಣಸಿನ ಗಿಡದ್ದು ನಾವು ಒಂದು ವಿಡಿಯೋ ಮಾಡ್ತೀವಿ ಇವಾಗ.
ಅವು ಆ್ಯಕ್ಚುಲಿ ಮೆಣ್ಸಿನ ಗಿಡನೇ ಬರ್ಬಾರ್ದಾಯ್ತು ಮೇಡಮ್ ರೀ, ಈಗ ಯಾವ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದತ್ತ ಅದು. ಈಗ ಒಂದು ಚೆನ್ನಾಗಿ ಬಂದವು. ಹ್ಞೂ, ಬಂದವು.
ಬಂದಿದೆ, ಚೆನ್ನಾಗಿ ಬಂದಿದೆ.
ಮೂಡ್ ಗಾಳಿಗೆ ಬರೋದೇ ಇಲ್ಲ, ಚೆನ್ನಾಗಿ ಬಂದತ್ತ ಅದು ಗೋಲ್ಡನ್ ಸಾಯಿಲ್ ಬೆಳ್ಸಿದ ಮೇಲೆ.
ಬರ ಈ ಕರ್ನಾಟಕದ ಇಲ್ಲಿ ಎಲ್ಲ ಭಾಗಗಳಲ್ಲೂ ಅಷ್ಟೇ ಮೆಣಸಿನ್ಕಾಯಿ ಬೆಳೆ ಬಂದಿಲ್ಲ ಅಂತ ರೈತರು, ಅನೇಕ ಜನ ರೈತರು ಹೇಳ್ತಾ ಇರ್ತಾರೆ, ನಾವು ಕಿತ್ತಾಕ್ದೋ ಹಾಕ್ದೋ ಬರಲಿಲ್ಲ ಅಂತ. ನೋಡಿ, ಇವತ್ತು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ಅದ್ಭುತವಾಗಿ ಮೆಣಸಿನ್ಕಾಯಿ ಬೆಳೆ ಬಂದಿರೋ ಅಂಥ ವಿಡಿಯೋಸ್ನ ಹಾಕಿದ್ದೀವಿ.
ಹ್ಞೂ
ನೀವು ಧೈರ್ಯವಾಗಿ ಎಲ್ಲ ರೀತಿ ತರಕಾರಿ ಬೆಳೆಗಳು, ಎಲ್ಲ ಬೆಳೆಗಳನ್ನು ನೀವು ಮಾಡ್ಬೋದು. ಯಾವುದೇ ಒಂದು ರಾಸಾಯನಿಕ ಮೂಟೆ ಗೊಬ್ಬರಗಳನ್ನ ಬಳಸ್ಕೊಂಡಂಗೆ ಗೋಲ್ಡನ್ ಸಾಯಿಲ್ದ ಸ್ಪ್ರೇಗಳು, ಗೋಲ್ಡನ್ ಸಾಯಿಲ್ದ ಡ್ರೆಂಚಿಂಗು ಬಳಸ್ಕೊಂಡು ಅದ್ಭುತವಾಗಿ ಬೆಳೆ ಮಾಡ್ಬೋದು. ಏನು ಸರ್, ಮಾಡ್ಬೋದಾ?
ಮಾಡ್ಬೋದು ಮೇಡಮ್ ರೀ, ಹೇಳ್ತೀವಿ ಮೇಡಮ್ ರೀ.
ರೈತರಿಗೆ ಹೇಳ್ತೀರಾ ಧೈರ್ಯವಾಗಿ ಬೆಳಿಬೋದು ಅಂತ ಹೇಳ್ತೀರಾ ಸರ್?
ಹಾಂ, ಹೇಳ್ತೀವಿ ಮೇಡಮ್ ರೀ, ಎಲ್ಲರಿಗೂ ಹೇಳಿ. ಹಾಂ
ತೋರಿಸಿ ತೋಟ ಪೂರ್ತಿ ಒಂದ್ಸಲ ತೋರಿಸಿ, ಸಾಲುಗಳನ್ನ ತೋರಿಸಿ ಸರ್. ತಮ್ಮ ಅಮೂಲ್ಯ ಸಮಯ ನಮಗೆ ಕೊಟ್ಟರೆ ನಾನು ಧನ್ಯವಾದ ಹೇಳ್ತೀನಿ. ಈಗ ತೋಟ ಒಂದ್ಸಲ ತೋರಿಸಿ ಸರ್, ಬದನೆ ಗಿಡದ ಹಂಗೆ ತೋರಿಸ್ಕೊಂಬನ್ನಿ.
ಹ್ಞೂ, ಒಳ್ಳೆ thanks madam.
ಈ ಕಡೆ
ಹೂವು ಇರ್ಪು ಚೆನ್ನಾಗೈತೆ ಕಾಯಿ.
ಚೆನ್ನಾಗೈತೆ.
ಹೂವು ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ
ಹೂ ಉದುರ್ತಾ ಇದೆಯಾ?
ಇಲ್ಲ ಮೇಡಮ್ ರೀ, ಹೂವೇನು ಉದುರ್ತಿಲ್ಲ, ಉದುರ್ತಿಲ್ಲ.
ಹೂವೇನು ಉದುರ್ತಾ ಇಲ್ಲ,
ಇವು ಇದು ಈಚಾಗಿ ಉದುರ್ತದ ಹೊಟ್ಟೆ, ಒಳ್ಳೆ ಹೊಸ ಹೂವೇನು ಉದುರಲ್ಲ.
ಈಚಾಗಿರೋ ಉದುರ್ತಾ ಇರೋದು.
ಹ್ಞೂ
ಅಂದ್ರೆ ಹೂ ಬಂದೇನು ಉದುರ್ತಾ ಇಲ್ಲ.
ಒಳ್ಳೆ ಕುಡಿ ಬರ್ತಾ ಇದ್ದಾವೆ.
ಇಲ್ಲ ಇಲ್ಲ. ಹ್ಞೂ, ಕುಡಿ ಬರ್ತದೆ. ಬದನೆ ಗಿಡ ತೀರಾ ಜಾಸ್ತಿನೂ ಬೆಳಿಬಾರ್ದು ಸರ್, ಒಣಗಿದ್ರೆ ಕುಡಿ ಹೂವು ಇರ್ಪು ಜಾಸ್ತಿ ಕಿತ್ಕೊಂತಾವು.
ಹೌದೌದು ಹೌದೌದು.
ಹಾಂ,
ಹ್ಮ್ ಹ್ಮ್
ಹೆಂಗೆ ಬೆಳಿಬೇಕೋ ಹಂಗೆ ಬೆಳೆದಿದ್ಯಾ,
ಆಗ ಅಷ್ಟು ಬೆಳೆದವು ಸರ್, ಸರ್ ಕರೆಕ್ಟಾಗಿ ಬೆಳೆದವು.
ಈಗ ಅತಿ ಅತಿಯಾಗಿ ರಾಸಾಯನಿಕಗಳನ್ನ ಕೊಟ್ಟಾಗ ಯಾವ ತರ ಬಂದಿರುತ್ತೆ ಬದನೆ ಗಿಡ?
ಕರೆಕ್ಟಾಗಿದೆ.
ಬರ್ತಾವೆ ಮೇಡಮ್ ಅವರೇ. ಏನಾಕ್ಕವೆ ಅಂದರೆ ಗಿಡ ಜಲ್ದಿ ಡೌನ್ ಆಗ್ಬಿಡ್ತಾವೆ.
ಡೌನ್ ಆಗುತ್ತೆ.
ಹಾಂ, ಹಸ್ರು ಬುಡ ಮೇಲೆ ಭಾಳ ಇರಲ್ಲ.
ರೋಗಕ್ಕೆ ತುತ್ತಾಗ್ಬಿಡ್ತವೆ, ಹೂವು ನಿಲ್ಲಲ್ಲ.
ಹ್ಞೂ, ಅವು ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ. ಅವು ಗಿಡದ ಇವು ಏನಾಕ್ಕವೆ ಅಂದರೆ ಗಿಡನೇ ತಯಾರಿಸಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಇವು ಗಿಡಕ್ಕೆ.
ಹೌದು ಹೌದು. ಹ್ಮ್ ಹ್ಮ್
ಹ್ಞೂ, ಇವು ಇವು ಗಿಡಕ್ಕೆ ಶಕ್ತಿ ಇದ್ದಾಗ ಏನಾಗತ್ತೆ ಅಂದ್ರೆ ರೋಗ ಬರೋದನ್ನ ಅವೇ ಅರ್ಧ ಕಂಟ್ರೋಲ್ ಮಾಡ್ತವೆ.
ಕಂಟ್ರೋಲ್ ಮಾಡ್ತಾವ. ಹೌದು.
ಹ್ಞೂ,
ಒಟ್ಟಾರೆ ಭಾಳ ಚೆನ್ನಾಗಿ ಬದನೆಕಾಯಿ ಬಂದಿದೆ, ಬದನೆಕಾಯಿ ಗಿಡ.
ಹ್ಞೂ ಮೇಡಮ್ ಅವ್ರೆ, ಚೆನ್ನಾಗಿ ಬಂದೈತೆ.
ಇದು ಯಾವ ವೆರೈಟಿ ಸರ್? ಇದ್ರ ತಳಿ ಹೆಸರೇನು?
ಧ್ರುವ ಧ್ರುವ.
ಧ್ರುವ ತಳಿ.
ಹ್ಞೂ
ಯಾಕೆಂದ್ರೆ ಎಷ್ಟೋ ಜನ ರೈತರು ಕೇಳ್ತಾ ಇರ್ತಾರೆ, ಯಾವ ತಳಿ ಅದು, ನೀವು ವಿಡಿಯೋದಲ್ಲಿ ಹಾಕಿದ್ರಲ್ಲ ಅಂತ.
ಹ್ಞೂ ಧ್ರುವ ಧ್ರುವ ಅದೇ ಒಳ್ಳೆ ಚೆನ್ನಾಗಿ ಬರುತ್ತೆ ತಳಿ.
ಧ್ರುವ. ಎಷ್ಟು ಕಾಯಿ, ಎಷ್ಟು ಬೀಡ್ ಕಾಯಿ ಕೀಳ್ಬೋದು ಅಂತ ಅನಿಸ್ತಿದೆ ಸರ್ ನಿಮಗೆ?
ಮೇಡಮ್ರೆ ಇದು ಇಟ್ಕಂದ್ರೆ ನೀರು ಬಿಟ್ಕಂತ ಇಟ್ಕಂದ್ರೆ ಇಲ್ಲಿಂದ ಹೆಚ್ಚು ಕಮ್ಮಿ ಬಿತ್ತ ಸುಗ್ಗಿ ಜೂನ್ ತಿಂಗಳ ತನಕ ಇಟ್ಕೋಬೋದು, ಒಂದು ಹತ್ತು ಬಿಡ್ ಹರಿಬೋದು.
ಹಾಂ, ಹತ್ತು ಬೀಡ್ವರೆಗೂ ಹರಿಬೋದು.
ಹ್ಞೂ ನೀರಿದ್ರೆ. ಇನ್ನೇನು ಈಗ ಬೇಸಿಗೆ ನೀರಿರಲ್ಲ, ಒಂದು ಐದು ಬಿಡ್ ಇರ್ಕಂತೆ.
ಇಲ್ಲ ಇಲ್ಲ, ಒಂದು ಹದಿನೈದು ಸರಿ ಮೇಲೆ ಕ್ರಾಸ್ ಆಗ್ತದೆ,
ಹ್ಞೂ
ನೀವು ಕರೆಕ್ಟಾಗಿ ವೆಜ್
ಒಂದು ಹತ್ತು ಹದಿನೈದು ಸರಿ ಮೇಲೆ.
ಹ್ಞೂ ಮೇಲೆ
ಪವರ್
ನಮ್ಮ
ಹರಿಬೋದು ಸರ್.
ಕೊಟ್ಕೊಂಡ್ರೆ
ಪ್ರಾಡಕ್ಟಲ್ಲಿ ಬಿಟ್ಟರೆ ಮಾಡ್ತಾ ನೀವು ಬುಡಕ್ಕೆ ಕಿತ್ತಂಗೆಲ್ಲ ಕೊಡ್ತಾ ಹೋಗಿ ಮೇಲೆ ಹೂವಕ್ಕೆ ಕೆಲವ್ರು ಹೂವಕ್ಕೆ ಹೇಳ್ತೀವಿ ಸ್ಪ್ರೇನ ಮಾಡ್ತಾ ಹೋಗಿ, ಜಾಸ್ತಿ ದಿನ ಕೀಳ್ತೀರ ನೀವು.
ಹ್ಞೂ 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 ಸರ್ ಬರುತ್ತಲ್ಲ. ಹ್ಞೂ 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 ಒಂದು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಹಾಕತಿ.
ಹೌದಾ?
ನಾಲ್ಕು ಲಕ್ಷ ರೂಪಾಯಿ ದುಡ್ಡಾಗುತ್ತೆ.
ಹ್ಞೂ ಈಗ ಹದಿನೇಳು ಹದಿನೆಂಟು ಐತೆ.
ಹಾಂ ಹಾಂ
ಹ್ಞೂ,
ಹ್ಞೂ
ನಮ್ಮ ರೈತರೆಲ್ಲ ಹೇಳ್ತಾರೆ ಬೆಳೆ ಮುಗಿದಾಗ ಬಹಳ ದಿನ ಕಾಯಿ ಕಿತ್ತು, ರಾಸಾಯನಿಕದವ್ರದ್ದು ಬೆಳೆ ಮುಗಿದ್ರೂ ನಮ್ದು ಇನ್ನೂ ಬೆಳೆ ಬ ಇತ್ತು ಕೀಳ್ತಾ ಇದ್ದು ಅಂತ ಹೇಳ್ತಾರೆ.
ಹ್ಞೂ
ನೀವು ಕರೆಕ್ಟಾಗಿ ಬಳಸಬೇಕು, ಕರೆಕ್ಟಾದ ಮಾರ್ಗದರ್ಶನದ ಮೇಲೆ ಬಳಸಿ.
ಹ್ಞೂ ಈಗ ಮತ್ತೀಗ ಅದೇ ಗೋಲ್ಡಸ ಎಲ್ಲ ಹಾಕ್ಬೇಕು ಸರ್ ಈಗ.
ಹ್ಞೂ ಹ್ಞೂ
ನಾಳೆ ನಾಳೆ ಈಗ ಒಂಚೂರು ಹುಲ್ಲೈತೆ, ನಾಳೆ ಬರ್ತೀವಿ ಅಂದ್ರೆ ಕಳೆ ತೆಗ್ಸಿ ಎಲ್ಲ ಮೇಲೆ ಹೊಡ್ಸ್ಬೇಕು.
ಮಾಡಿಸಿ ಮಾಡಿಸಿ ಸರ್.